ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ನಾನು ಬಾಳೇಶ್ ಮನಸ್, Krushiyinda khushi channel. ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನಾವು ನ್ಯಾನೋ ಯೂರಿಯಾ ಸ್ಪ್ರೇ ಮಾಡಲು ಒಂದು ಕ್ರಮವನ್ನು ತಗೋತಾ ಇದ್ದೀವಿ. ಯಾವ ರೀತಿ ಇದರಿಂದ ಅನುಕೂಲ ಅನಾನುಕೂಲ ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸಂಪೂರ್ಣ ಮಾಹಿತಿಯೊಂದಿಗೆ ಈ ಸ್ಪ್ರೇ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ, ನೋಡ್ತಾ ಇರಿ ಸ್ನೇಹಿತರೆ. ಸ್ಪ್ರೇ ಮಾಡೋದನ್ನು ಇಲ್ಲಿ ನಾನು ಡೈರೆಕ್ಟಾಗಿ ನಮ್ಮ ತೋಟದಿಂದನೇ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲ್ದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೀವು ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪೂರ್ಣವಾದ ಮಾಹಿತಿ ಸಿಗ್ತದೆ. ಅರ್ಧಕ್ಕೆ ನೋಡಿದರೆ ಏನೂ ಸಿಗಲ್ಲ ಸ್ನೇಹಿತರೆ. ಕಬ್ಬಿಗೆ ಬರ ನಿರ್ವಹಣೆಗೆ ಏನು ಮಾಡಬೇಕು ಹೇಗೆ ಅನ್ನೋದನ್ನೆಲ್ಲ ನೋಡಿಕೊಂಡು ನಾನು ಒಂದು ವಿಚಾರ ಮಾಡಿ ನೋಡಿದಾಗ, ಈಗ ನಾವು ಯೂರಿಯಾ ಕೊಡಬೇಕಾದ್ರೆ ನಮ್ಮಲ್ಲಿ ಸಾಕಷ್ಟು ತೇವಾಂಶ ಇರಬೇಕಾಗ್ತದೆ, ನೀರಿನ ಅನುಕೂಲ ಇರಬೇಕಾಗ್ತದೆ. ಅದಕ್ಕೆ ಇಲ್ಲಿ ನಾವು ಯೂರಿಯಾ ಕೊಡಲು ಆಗುವುದಿಲ್ಲ. ಆ ಟೈಮ್ದಾಗ ನಾವು ಈ ಬರ ನಿರ್ವಹಣೆಗಾಗಿ ಈ ಯೂರಿಯಾ ಅಥವಾ ಪೊಟ್ಯಾಷನ್ನು ಕಡಿಮೆ ಪ್ರಮಾಣದಲ್ಲಿ ಈ ಪಂಪ್ನಲ್ಲಿ ಹಾಕಿ ಸ್ಪ್ರೇ ಮಾಡುವುದರಿಂದ ಒಂದು ಬರ ನಿರ್ವಹಣೆ ಆಗ್ತದೆ ಅಂತ ಗೊತ್ತಾಯಿತು. ಅದು ಹೇಗಪ್ಪ ಅಂತ ಕೇಳಿದ್ರೆ, ಈ ನಮಗೆ ಯೂರಿಯಾ ಭೂಮಿಯಲ್ಲಿ ಸೇರಿಸುವಾಗ ಸಾಕಷ್ಟು ತೇವಾಂಶ ಇರುವುದಿಲ್ಲ. ಬೇಸಿಗೆ ಟೈಮು, ಆ ಟೈಮ್ದಾಗ ಸಾಕಷ್ಟು ನೀರಿನ ಕೊರತೆ ಇರ್ತದೆ. ಆಗ ನಾವು ಎಲೆಗಳ ಮುಖಾಂತರ ಸ್ವಲ್ಪ ಪ್ರಮಾಣದಲ್ಲಿ ಈ ಯೂರಿಯಾ ಅಥವಾ ಪೊಟ್ಯಾಷನ್ನು ಯಾವುದೋ ಒಂದು ಈ ಕೀಟನಾಶಕದಲ್ಲಿ ಕೂಡಿಸಿ ಸ್ಪ್ರೇ ಮಾಡುವುದರಿಂದ ಈ ಸ್ವಲ್ಪ ಮಟ್ಟಿಗೆ ಬರ ನಿರ್ವಹಣೆ ತಗ್ತದೆ ಅಂತ ಗೊತ್ತಾಯಿತು. ಆಗ ಇದನ್ನು ನಾವು ಕೈಗೊಂಡು ಹಾಗೆಯೇ ಅದೇ ರೀತಿ ಈ ಮತ್ತು ಒಂದು ಎಲ್ಲಿಯೋ ವಿಚಾರ ಮಾಡಬೇಕಂತ ನೋಡಿದಾಗ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಇವರ ಒಂದು ಕೈಪಿಡಿಯಲ್ಲಿ ಕೂಡ ಈ ಬರಹ ಲೇಖನವಾಗಿತ್ತು. ಅದನ್ನು ಕೂಡ ನೋಡಿ ನಾನು ಅದನ್ನು ಅಳವಡಿಸ್ಕೊಂಡು ಇಲ್ಲಿ ನ್ಯಾನೋ ಯೂರಿಯಾ ಹಾಗೂ ಮತ್ತು ಈ ಒಂದು ಕೀಟನಾಶಕ ಕೊರಾಜಿನ್ ಆಗಿರ್ಬೋದು ಅಥವಾ ಒಂದು ಯಾವುದೋ ಕ್ಲೋರೋಪೈರಿಪಾಸ್ ಆಗಿರ್ಬೋದು, ಯಾವುದಾದ್ರೂ ಒಂದನ್ನು ಕೂಡಿಸ್ಕೊಂಡು ಇಲ್ಲಿ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡೋಣ ಇದರ ರಿಸಲ್ಟ್ ಏನು ಬರ್ತದೆ, ಹೇಗೆ ಅನ್ನೋದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ತೋರಿಸಿಕೊಡ್ತೀನಿ, ನೋಡೋಣ. ಅದೇ ರೀತಿ ಕಬ್ಬು ಬೆಳೆಗೆ ನಿಮ್ಮ ಸಲಹೆ ಏನು ಅಂತಕ್ಕಂಥ ಒಂದು ವಿಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕೆಲವಷ್ಟು ಜನರು ಕಾಮೆಂಟ್ ಕೂಡ ಮಾಡಿದರು. ಕಾಮೆಂಟ್ನಲ್ಲಿ ನನಗೆ ನೀವು ಈಗ ಮಳೆ ಆಗುವ ತನಕ ಯಾವುದೇ ಗೊಬ್ಬರ, ಯಾವುದೇ ಸ್ಪ್ರೇ ಏನೂ ಮಾಡಬೇಡಿ ಅಂತ ಅಂತ ಕೆಲವಷ್ಟು ಜನ ಕಾಮೆಂಟ್ ಮಾಡಿದರು. ಅದೇ ರೀತಿ ಕೆಲವಷ್ಟು ಜನರು ನೀವು ಕೊರಾಜಿನು ಹಾಗೆ ನೈನ್ಟೀನ್ ನೈಂಟಿ ನಾಲು ಹಾಗೆ ಯಾವುದೋ ಒಂದು ಚಿಲೇಟೆಡ್ ಎನ್ ಪಿ ಕೆಯನ್ನು ಸ್ಪ್ರೇ ಮಾಡ್ಬೋದು ಸ್ವಲ್ಪ ಪ್ರಮಾಣದಲ್ಲಿ ಅಂತ ಕೂಡ ಹೇಳಿದರು. ಅದನ್ನು ನೋಡಿಕೊಂಡು ಎಲ್ಲ ಕಡೆ ನಾನು ವಿಚಾರ ಮಾಡಿಕೊಂಡು ಈಗ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ಮಳೆ ಕೂಡ ಆಗಿದೆ, ಏನು ಹೊಡಿಬೋದು ಅನ್ನುವಂಥ ಒಂದು ಧೈರ್ಯದಿಂದ ಇದನ್ನು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ನೀರು ಕಡಿಮೆ ಪ್ರಮಾಣದಲ್ಲಿ ಹಾಯ್ತಾ ಇದೆ ಹಾಯ್ತಾ ಇದೆ ಅಂತ ಹೇಳ್ಕೊ ಅಷ್ಟೇ ಅನ್ ಅನ್ಬೋದು ಸ್ನೇಹಿತರೆ. ನೀರು ಅಷ್ಟೇನು ಪ್ರಮಾಣದಲ್ಲಿ ಏನು ಹಾಯ್ತಾ ಇಲ್ಲ. ಮೊನ್ನೆ ಸ್ವಲ್ಪ ಮಳೆನೂ ಆಗಿದೆ. ಹಾಗೇ ಇದನ್ನು ಸ್ಪ್ರೇ ಮಾಡ್ಬೋದು, ಇದರಿಂದ ಏನು ಒಂದು ಅನುಕೂಲ ಆಗ್ಬೋದು ಅಂತ ಇದನ್ನು ಸ್ಪ್ರೇ ಕೈಗೊಂಡಿದ್ದೀನಿ ಸ್ನೇಹಿತರೆ. ಸಾಕಷ್ಟು ಜನರ ಒಂದು ಸಲಹೆಯನ್ನು ತೆಗೆದು ತೆಗೆದು ತಕ್ಕೊಂಡು ಇದನ್ನು ಮಾಡಬೇಕು ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರಾಕ್ಟಿಕಲಾಗಿ ನಾವು ಮಾಡೋ ತನಕ ನಮಗೇನೂ ಗೊತ್ತಾಗೋದಿಲ್ಲ. ಒಮ್ಮೆ ಮಾಡಿ ನೋಡಬೇಕು. ನಾವು ರೈತರಂದ ಬಳಿಕ ಯಾವುದೋ ಒಂದು ಪ್ರಯೋಗವನ್ನು ಕೂಡ ಇಲ್ಲಿ ಮಾಡಿ ನೋಡಬೇಕಾಗ್ತದೆ. ಈ ಪ್ರಯೋಗದಿಂದ ಏನಾದರೂ ಒಂದು ಒಳ್ಳೆಯದು ಕೆಟ್ಟದ್ದು ಅಂತ ಆಗೇ ಆಗ್ತದೆ ಸ್ನೇಹಿತರೆ. ಅದನ್ನು ನಾವಿಲ್ಲಿ ಅಳವಡಿಸ್ಕೊಂಡು ಅದರಿಂದ ನಾವು ಒಂದು ತುಂಬ ಉತ್ತಮವಾದ ಒಂದು ಗ್ರೋತನ್ನು ಇಲ್ಲಿ ಕಾಣ್ಬೋದಾಗಿದೆ ಸ್ನೇಹಿತರೆ, ಯಾವುದೇ ಒಂದು ಮಾಡಬೇಕಾದ್ರೂ. ಮತ್ತು ಏನೇ ಆಗಲಿ ಇದು ನಾವು ಇಲ್ಲಿ ಮಾಡೋದು ಕೆಲಸ ಏನಪ್ಪ ಅಂತ ಕೇಳಿದರೆ, ನಾವು ಹೆಚ್ಚಿಗೆ ಪ್ರಮಾಣದಲ್ಲಿ ಒಂದು ಇಳುವರಿಯನ್ನು ತಗೊಳ್ಳೋದು ನಮ್ಮ ಒಂದು ಗುರಿಯಾಗಿರಬೇಕು. ಈ ರೀತಿ ಮಾಡ್ಕೊತ ಹೋಗೋದ್ರಿಂದ ಈ ರೀತಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನಾವು ಇಲ್ಲಿ ಇದನ್ನು ಸ್ಪ್ರೇನ ಮಾಡ್ಬೋದು ಅಂತ ಅದರಲ್ಲಿ ಬರೆದಿತ್ತು ಸ್ನೇಹಿತರೆ. ಅದನ್ನು ನೋಡಿ ನಾನು ಇಲ್ಲಿ ಸ್ಪ್ರೇ ಮಾಡ್ಬೇಕಂತ ಅಂದ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ನಾವು ಒಂದು ಕೀಟನಾಶಕವನ್ನು ಕೂಡ ಹಾಕ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ನಮಗಿಲ್ಲಿ ಒಂದು ರೋಗ ಬಾಧೆ, ಯಾವುದೋ ಒಂದು ರೋಗ ಬಾಧೆ, ಸುಳಿ ಕೊರಕವಾಗಿರ್ಬೋದು, ಯಾವುದೋ ಒಂದು ಜಿಗಿ, ನೊಣ, ನುಸಿ, ಯಾವುದೇ ಒಂದು ಕೀಟ ಇದ್ದರೂ ಕೂಡ ಅದರಿಂದ ಕೂಡ ಅದು ನಿವಾರಣೆ ಆಗ್ತದೆ. ಇದರಿಂದ ಒಂದು ತುಂಬ ಅನುಕೂಲ ಇದೆ, ಇದನ್ನು ಮಾಡ್ಕೋಬೋದು ಅಂತ ತಿಳಿದು ಇದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಯಾವುದೇ ಕಾರಣಕ್ಕೂ ಪ್ರತಿ ಒಂದು ತಿಂಗಳಿಗೆ ಒಂದು ಬಾರಿ ನಾವು ಸ್ಪ್ರೇ ಮಾಡುವುದು ತುಂಬ ಒಳ್ಳೆಯದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಾ ಹೇಳಿದ್ದೆ. ಆದರೆ ಈಗ ಯಾವುದೇ ಸ್ಪ್ರೇ ಕೈಗೊಂಡಿರ್ಕಿಲ್ಲ, ಈ ನೀರಿನ ಒಂದು ನಿರ್ವಹಣೆ ಸರಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ನಾನಿಲ್ಲಿ ಯಾವುದೂ ಮಾಡಿರ್ಕಿಲ್ಲ. ಅದನ್ನೆಲ್ಲ ಸರಿಯಾಗಿ ಒಂದು ತಜ್ಞರ ಸಲಹೆ ಅದು ತೆಗೆದುಕೊಂಡು ಇದನ್ನು ಮುಂದಿನ ಕಾರ್ಯವನ್ನಾಗಿ ನಾನು ಮಾಡ್ತಾಯಿದ್ದೀನಿ. ಇದರಿಂದ ಒಂದು ಬೆಳವಣಿಗೆ ಸುಧಾರಣೆ ಆಗ್ಬೋದು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನ್ಯಾನೋ ಯೂರಿಯಾ ಅಥವಾ ಈ ಚಿಲೇಟೆಡ್ ಪೊಟ್ಯಾಶ್ ಜೀರೋ ಜೀರೋ ಐವತ್ತು ಕಡಿಮೆ ಪ್ರಮಾಣದಲ್ಲಿ ಬಳಸೋದು, ಹೆಚ್ಚಿಗೆ ಏನು ಬಳಸಬಾರ್ದು ಸ್ನೇಹಿತರೆ. ಮತ್ತು ಹೆಚ್ಚಿಗೆ ಏನಾದರೂ ಬಳಸುವುದರಿಂದ ಮತ್ತೇನಾದರೂ ತೊಂದರೆ ಆಗಬಾರ್ದು. ಆ ಉದ್ದೇಶದಿಂದ ಒಂದು ನ್ಯಾನೋ ಯೂರಿಯಾ ಆದರೆ ಒಂದು ಇಪ್ಪತ್ತೈದು ಎಮ್ ಎಲ್ ಒಂದು ಪ್ರತಿ ಪಂಪಿಗೆ ಹಾಕಿ ಸ್ಪ್ರೇ ಮಾಡ್ಬೋದು. ಮತ್ತು ಕ್ಲೋರೋಪೈರಿಪಾಸ್ ಆಗಲಿ ಅಥವಾ ನೀವು ಕೋರಾಜಿನ್ ತೊಗೊಂಡ್ರು ತೊಗೊಳ್ಬೋದು. ಅದನ್ನು ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ಅದನ್ನು ಕೂಡ ನೀವು ಇಲ್ಲಿ ಸ್ಪ್ರೇ ಮಾಡ್ಕೋಬೋದು. ಅದರಿಂದ ಕೂಡ ಇಲ್ಲಿ ನಿಮಗೆ ಅನುಕೂಲ ಇದೆ ಅನ್ನಿಸ್ಬೋದು ಸ್ನೇಹಿತರೆ. ಹಾಗೆಯೇ ಕಬ್ಬು ಇಳುವರಿಯಲ್ಲಿ ಈ ಸ್ಪ್ರೇಗಳು ಪ್ರಮುಖ ಪಾತ್ರ ವಹಿಸ್ತವೆ. ಅದನ್ನು ನಾವು ಅನುಸರಿಸಬೇಕಾಗ್ತದೆ ಸ್ನೇಹಿತರೆ. ಕಬ್ಬು ಇಳುವರಿಗೆ ನಾವು ಸ್ಪ್ರೇಗಳನ್ನು ಕೈಗೊಳ್ಳುವುದರಿಂದ ತುಂಬ ಅನುಕೂಲ ಇದೆ. ಎಲೆಗಳ ಮುಖಾಂತರ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಇದನ್ನು ಒಂದು ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಅದನ್ನು ನೀವು ನೋಡ್ಬೋದು. ಯಾವ್ದು ಯಾವ ಸ್ಪ್ರೇ ಮಾಡಬೇಕು, ಯಾವ ಟೈಮ್ದಾಗ ಡ್ರೆಂಚ್ ಮಾಡಬೇಕು, ಯಾವ ಟೈಮ್ದಾಗ ಕೀಟನಾಶಕ ಬಳಸಬೇಕು, ಎಲ್ಲ ಸಂಪೂರ್ಣವಾದ ಒಂದು ವಿಡಿಯೋಗಳು ನನ್ನ ಈ ಚಾನಲ್ನಲ್ಲಿ ಲಭ್ಯವಿವೆ ಸ್ನೇಹಿತರೆ. ನೀವು ನೋಡ್ಬೋದು ಅದನ್ನು.
ಈ ರೀತಿ ನ್ಯಾನೋ ಯೂರಿಯಾ ಸ್ಪ್ರೇ ಮಾಡೋದು ತುಂಬ ಒಂದು ಒಳ್ಳೆಯ ಮಾರ್ಗ. ನ್ಯಾನೋ ಯೂರಿಯಾ ಕೂಡ ಒಂದು ತುಂಬ ಮಹತ್ವವಾಗಿದೆ. ಅದನ್ನು ಕೂಡ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಇದೆ ಸ್ನೇಹಿತರೆ. ನ್ಯಾನೋ ಯೂರಿಯಾ ಏನು ಕಡಿಮೆ ಖರ್ಚಿನಲ್ಲಿ ಇರ್ತಕ್ಕಂಥದ್ದು. ಕೇವಲ ಒಂದು ಎರಡು ನೂರು ಎರಡೂವರೆ ನೂರು ತನಕ ಬೀಳ್ಬೋದು ಸ್ನೇಹಿತರೆ. ಅದನ್ನು ತಂದು ಒಂದು ಸರಿಯಾದ ಪ್ರಮಾಣವನ್ನು ಬಳಸಬೇಕು. ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಎಮ್ ಎಲ್ ಮಾತ್ರ ಹಾಕಿ ಈ ಬೇಸಿಗೆಯಲ್ಲಿ ಬಳಸಬೇಕಾಗ್ತದೆ ಸ್ನೇಹಿತರೆ. ಜಾಸ್ತಿ ಹಾಕಬಾರ್ದು.
ನಾನು ಬರ ನಿರ್ವಹಣೆಗೆ ಹಾಕಬೇಕು, ಹೊಡಿಬೇಕು ಅಂತ ಹೇಳಿದರು. ಆದರೂ ಕೂಡ ನಾನು ಬೇಸಿಗೆಯಲ್ಲಿ ಹೇಗೋ ಏನೋ ಅಂತ ಅದನ್ನೇ ನಾನು ಹೊಡೆದಿರ್ಕಿಲ್ಲ ಸ್ನೇಹಿತರೆ. ಯಾಕಂದ್ರೆ ಸ್ವಲ್ಪ ಈಗ ಮಳೆ ಆಗಿರೋದ್ರಿಂದ ಅದನ್ನು ಹೊಡಿಬೇಕು ಅಂದ್ಕೊಂಡಿದ್ದೀನಿ.
ಹಾಗೆಯೇ ಸ್ನೇಹಿತರೆ, ಈ ಸ್ಪ್ರೇ ಮಾಡುವುದರಿಂದ ಆಗ್ತಕ್ಕಂಥ ಅನುಕೂಲ ಹಾಗೂ ಅನಾನುಕೂಲ ಯಾವುದು ಹೇಗೆ ಅನ್ನೋದನ್ನು ಇಲ್ಲಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಅದನ್ನು ಅದರ ರಿಸಲ್ಟ್ ಬಗ್ಗೆ ಕೂಡ ನಾನು ಒಂದು ವಿಡಿಯೋನ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನೋಡೋಣ ಯಾವ ರೀತಿ ಇದರ ಅನುಕೂಲ ಅನಾನುಕೂಲ, ಒಂದು ಬೆಳೆಗೆ ಅನುಕೂಲ ಆಗ್ತದೆ ಹೇಗೆ ಅನ್ನೋದನ್ನು ನೋಡೋಣ, ಕಾದು ನೋಡೋಣ ಸ್ನೇಹಿತರೆ. ಈ ಸ್ಪ್ರೇಯನ್ನು ಸ್ನೇಹಿತರೆ, ಈ ನಾವು ಸಾಯಂಕಾಲದ ಹೊತ್ತಿಗೆ ಮಾಡುವುದು ಒಂದು ಉತ್ತಮ ಕಾರ್ಯ. ಯಾಕಪ್ಪ ಅಂತ ಕೇಳಿದ್ರೆ ಸಾಯಂಕಾಲ ಟೈಮ್ದಲ್ಲಿ ಬಿಸಿಲು ಇಳಿತಾ ಹೋಗ್ತಾ ಇರ್ತದೆ, ಕಡಿಮೆ ಆಗಿರ್ತದೆ. ಮತ್ತು ಅದೇ ರೀತಿ ರಾತ್ರಿ ಎಲ್ಲ ಮತ್ತೊಂದು ಔಷಧಿ ಸ್ಪ್ರೇ ಮಾಡಿದಂಥ ನಮ್ಮ ಈ ಸೂಕ್ಷ್ಮ ಕಣಗಳು ಅಲ್ಲಿಯೇ ಉಳಿದು ರಾತ್ರಿ ಎಲ್ಲ ಈ ಎಲೆಗಳ ಮುಖಾಂತರ ಒಂದು ಈ ಬೆಳೆಗೆ ಅನುಕೂಲ ಆಗ್ತದೆ ಅಂತ ಹೇಳಬಹುದು ಸ್ನೇಹಿತರೆ. ಅದಕ್ಕಾಗಿ ಇದನ್ನು ಸಾಯಂಕಾಲದ ಸಮಯದಲ್ಲಿ ಮಾಡುವುದು ಬಹಳ ಉತ್ತಮ. ಅದಕ್ಕಾಗಿ ಇದನ್ನು ಸಾಯಂಕಾಲ ಸ್ಪ್ರೇ ಮಾಡ್ಬೇಕು ಮಾಡ್ಬೇಕಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಿಂಗೆ ನೋಡ್ಕೋತ ನಿಲ್ಲಬಾರ್ದು. ಬೆಳಗಿನ ಟೈಮ್ ಕೂಡ ಮಾಡಬೇಕಾಗಿತ್ತು, ಆದರೆ ಬೆಳಗಿನ ಟೈಮ ಬೇಗನೆ ಬಿಸಿಲು ಏರಿಕೆ ಕ್ರಮದಲ್ಲಿ ಹೋಗ್ತಾ ಇರ್ತದೆ. ಭಾಳಷ್ಟು ಬಿಸಿಲು ಬೀಳುವುದರಿಂದ ಅಲ್ಲಿ ನಮಗೆ ಈ ನಾವು ಔಷಧಿ ಸ್ಪ್ರೇ ಮಾಡಿದಾಗ ಅದರ ಬಾಷ್ಪೀಭವನ ಬೇಗ ಆಗಿ ಹೋಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನಾವು ಅದನ್ನು ಸಾಯಂಕಾಲನೇ ಮಾಡೋದು ಉತ್ತಮ. ಸಾಯಂಕಾಲದಿಂದ ರಾತ್ರಿ ಎಲ್ಲ ತಂಪು ವಾತಾವರಣದಿಂದ ಬೆಳೆಗಳಿಗೆ ಅದು ಒಂದು ಒಳ್ಳೆಯ ರೀತಿ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಈ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡುವುದರಿಂದ ನನಗೆ ಇನ್ನೂ ಏನಾದರೂ ಒಂದು ಒಳ್ಳೆಯ ವಿಷಯ ತೊಗೊಂಡು ಬರಬೇಕು ಅಂತ ನನಗೂ ಅನಿಸ್ಬೇಕು. ಅದಕ್ಕಾಗಿ ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೀವು ನೋಡ್ತಾಯಿರಿ. ಮತ್ತು ನಾನು ಕಬ್ಬಿಗೆ ಮಾಡ್ತಕ್ಕಂಥ ಒಂದು ಹೆಚ್ಚಿನ ಇಳು ಇಳುವರಿ ಪಡಿಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತೊಗೊಂಡು ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.